ಎಲ್ಲರಿಗೂ ನಮಸ್ಕಾರ. ಹಿಂದೆ ಹೋದ ವಾರದಲ್ಲಿ ನಾವು 30 ದಿನದ ಒಂದು ಚಾಲೆಂಜನ್ನು ಪ್ರಾರಂಭಿಸಿದ್ವಿ. 30 ದಿನದಲ್ಲಿ ಮರಾಠಿ ಭಾಷೆಯನ್ನು, 30 ದಿನದಲ್ಲಿ ತೆಲುಗು ಭಾಷೆಯನ್ನು, ಯಾರಿಗೆ ಮರಾಠಿಯವರಿಗೆ ತೆಲುಗು ಕಲಿಯೋಕ್ಕಿದೆಯೋ, ಯಾರು ಕನ್ನಡದವ್ರಿಗೆ ಮರಾಠಿ ಕಲಿಯೋಕ್ಕಿದೆಯೋ ಅವರಿಗೆ ಈ 30 ದಿನದಲ್ಲಿ ಹೊಸ ಹೊಸ ವಿಷಯಗಳನ್ನು ಕಲಿಸೋ ಒಂದು ಪ್ರಯತ್ನನ ನಾನು ಮಾಡ್ತಾಯಿದ್ದೆ. ಇದು ಈ ವಾರದ ಒಂದು ಹೊಸ ವಿಡಿಯೋ. ಅಲ್ಲದೆ ನಮ್ಮ 30 ದಿನದ ಚಾಲೆಂಜಿನ ಇದು ಎರಡನೇ ವಿಡಿಯೋ. ಇವತ್ತು ಕನ್ನಡದಿಂದ ಕನ್ನಡಿಗರಿಗಾಗಿ ಮರಾಠಿ ಭಾಷೆ ಕಲಿಕೆಯನ್ನು ನಾನು ಈ ವಿಡಿಯೋನಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಹೋದ ವಾರ ಏಕವಚನ ಮತ್ತು ಬಹುವಚನದ ಮೇಲೆ ಒಂದು ವಿಡಿಯೋ ಮಾಡಿದ್ದೆ. ಅದು ನಮ್ಮ ಮೊದಲ ವಿಡಿಯೋ ಆಗಿತ್ತು. ಅದರ ಇನ್ನೊಂದು ಭಾಗ ಸಹ ಮುಂದೆ ಬರಲಿದೆ. ಅಲ್ಲಿ ಸ್ಪಷ್ಟವಾಗಿ ಮರಾಠಿ ಭಾಷೆಯಲ್ಲಿ ಯಾವ್ಯಾವ ವಸ್ತುವನ್ನು ಹೇಗೆ ಬಹುವಚನದಲ್ಲಿ ಹೇಳಬೇಕು ಅನ್ನೋದನ್ನು ಸಹ ತಿಳಿಸ್ಕೊಟ್ಟಿದ್ದೀನಿ. ಅದಕ್ಕೋಸ್ಕರ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋಗಳನ್ನು ನೋಡ್ತಾ ಇರಿ. ಅಲ್ಲದೆ ಎಲ್ಲ ವೀಡಿಯೋಸ್ಗಳನ್ನು ನೋಡ್ತಾ ಇರಿ. ಅದು ಮರಾಠಿ ಭಾಷೆಯದ್ದೇ ಆಗಿರಬಹುದು, ತೆಲುಗು ಭಾಷೆಯದ್ದೇ ಆಗಿರಬಹುದು. ಯಾಕಂತಂದರೆ ಬೇರೆ ಭಾಷೆಯ ವಿಡಿಯೋಗಳನ್ನ ನೋಡ್ತಾ ಇದ್ದಾಗೆ, ಆ ಭಾಷೆ ನಮ್ಮ ಕಿವಿ ಮೇಲೆ ಬೀಳ್ತಾ ಇದ್ದಾಗೆ ಆ ಶಬ್ದಗಳು ಕೂಡ ಅರ್ಥವಾಗುತ್ತೆ. ಅದರ ಒಂದು ಉಪಯೋಗ ಎಲ್ಲಿ ಹೇಗೆ ಮಾಡ್ತಾರೆ ಅನ್ನೋದು ಸಹ ತಿಳಿಯುತ್ತೆ. ಹಾಗಾಗಿ ನಾನೊಂದು ವೇಳೆ ಮರಾಠಿ ವಿಡಿಯೋ ಹಾಕಿದ್ರೂ ಸಹ ನಮಗದು ಉಪಯೋಗ ಇಲ್ಲ ಅಂತ ಬಿಟ್ಟು ಬಿಡಬೇಡಿ. ನೋಡಿ, ಆ ಭಾಷೆ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಕಲಿಯೋ ಒಂದಷ್ಟು ವಿಷಯಗಳು ಇರ್ತವೆ. ಅಲ್ಲದೆ ಇನ್ನೂ ಒಂದು ಹೊಸ ವಿಷಯನ ನಾನು ನಿಮ್ಗೆ ಹೇಳಿದ್ದೆ. ಏನಪ್ಪ ಅಂತಂದರೆ, ಪ್ರತಿಲಿಪಿ ಆ್ಯಪಲ್ಲಿ ನಾನು ನಿಮಗೋಸ್ಕರ ಏನು ಹೇಳ್ಕೊಡ್ತೀನೋ ಈ ವಿಡಿಯೋನಲ್ಲಿ ಅದನ್ನು ಅಲ್ಲಿ ನಾನು ಬರಿತೀನಿ ಸಹ. ಕೆಲವೊಮ್ಮೆ ಕೇಳಿಯೂ ಕಲಿಬಹುದು, ಓದಿಯೂ ಕಲಿಬಹುದು. ಹಾಗಾಗಿ ಓದುವ ಮುಖಾಂತರ ನೀವು ಕಲಿಬೇಕು ಅಂತನ್ನೋದಾದರೆ ಪ್ರತಿಲಿಪಿ ಆ್ಯಪ್ನ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತಾ ಇರ್ತೀನಿ. ಹಾಗೆ ಇವತ್ತು ಏನು ಕಲಿಸಿದ್ದೀನೋ ಅದನ್ನೂ ಸಹ ನಾನು ಅಲ್ಲಿ ಬರೀತಾ ಇರ್ತೀನಿ. ಅದನ್ನು ಹೋಗಿ ಓದಿ, ಅಲ್ಲಿ ನನಗೆ ಸ್ಟಿಕ್ಕರ್ಸ್ಗಳನ್ನು ಕೊಡಿ, ಅಲ್ಲಿ ನನ್ನನ್ನು ಫಾಲೋ ಮಾಡಿ. ಅಂದರೆ ಅದರಿಂದ ನನಗೂ ಹೆಲ್ಪ್ ಆಗುತ್ತೆ ಮತ್ತಷ್ಟು ನಿಮಗೆ ಸಂಬಂಧಿಸಿದಂಥ ಲೇಖನಗಳನ್ನು ಬರೆಯೋದಕ್ಕೆ. ಅಲ್ಲದೆ ಕೆಲವೊಂದಷ್ಟು ಸ್ಟೋರಿಗಳನ್ನು ಸಹ ಬರೆದಿದ್ದೀನಿ. ಇಷ್ಟ ಇದ್ದರೆ, ಸಮಯ ಇದ್ದರೆ ಓದಿ, ಅದನ್ನು ಸಹ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ಇವತ್ತು 30 ದಿನದ ಚಾಲೆಂಜಿನ ಒಂದು ಹೊಸ ದಿನ, ಎರಡನೇ ದಿನ. ಹಾಗಾಗಿ ಇವತ್ತಿನ ಈ ದಿನ ವರ್ಬ್ಸ್ ಅಂದರೆ ಕ್ರಿಯಾಪದಗಳು, ಕ್ರಿಯಾಪದಗಳನ್ನು ನಾವು ಹೇಗೆ ಮರಾಠಿಯಲ್ಲಿ ಬಳಸಬೇಕು, ಹೇಳಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಇದನ್ನು ಸ್ಪೆಸಿಫಿಕ್ಕಾಗಿ ಕ್ರಿಯಾಪದಗಳು ಅಂತ ನಾನು ಡಿವೈಡ್ ಮಾಡಿದ್ದೀನಿ ಅಂದರೆ, ಇದು ನಮ್ಮ ಪ್ರತಿದಿನದ ಒಂದು ರೊಟೀನಲ್ಲಿ ಬರುವಂತಹ ಶಬ್ದಗಳು ಅಥವಾ ಕ್ರಿಯೆಗಳು, ನಮಗೆ ಪ್ರತಿದಿನ ಮಾಡಲೇಬೇಕಾದಂತಹ, ನಡೆಸಲೇಬೇಕಾದಂತಹ ಕ್ರಿಯೆಗಳು. ಹಾಗಾಗಿ ಆ ಸಣ್ಣ ಸಣ್ಣ ವಿಷಯವನ್ನು ನಾವು ಸಹ ಮರಾಠಿಯಲ್ಲಿ ಹೇಗೆ ಹೇಳಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆ ಮತ್ತಷ್ಟು ಹೊಸ ವಿಷಯಗಳ ಕಲಿಕೆಗೆ ಮರಾಠಿ ಭಾಷೆಯಲ್ಲಾಗಿರ್ಬೋದು, ಮರಾಠಿಗರಿಂದ ತೆಲುಗು ಭಾಷೆ ಕಲಿಕೆಗಾಗಿರಬಹುದು, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾರಿಗೆ ಈ ವಿಡಿಯೋ ಉಪಯುಕ್ತ ಆಗುತ್ತೋ ಅವರಿಗೆ ಇದನ್ನು ದಯವಿಟ್ಟು ಶೇರ್ ಮಾಡಿ. ಯಾಕಂದರೆ ಒಂದೂರಿಂದ ಇನ್ನೊಂದು ಊರಿಗೆ ಜಾಬ್ಗೋಸ್ಕರನೋ ಎಜುಕೇಷನ್ಗೋಸ್ಕರನೋ ಹೋಗಿ ಇರೋರು ಇರ್ತಾರೆ, ಅವರಿಗೆ ಈ ವಿಡಿಯೋಯಿಂದ ತುಂಬ ಹೆಲ್ಪ್ಫುಲ್ ಆಗಬಹುದು. ಮುಂದೆ ಸಾಕಷ್ಟು ಹೊಸ ಹೊಸ ವಿಷಯಗಳನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಒಂದು ನೀವು ಮಾರ್ಕೆಟಿಗೆ ಹೋದರೆ ಹೇಗೆ ಮಾತಾಡಬೇಕು, ಒಂದು ಹೋಟೆಲ್ಗೆ ಹೋದರೆ ಹೇಗೆ ಮಾತಾಡಬೇಕು, ಮೆಡಿಕಲ್ ಸ್ಟೋರ್ಗೆ ಹೋದರೆ ಹೇಗೆ ಮಾತಾಡಬೇಕು, ಇದೆಲ್ಲ ಈ ಪ್ಯಾಕೇಜಲ್ಲಿ 30 ಡೇಸ್ ಚಾಲೆಂಜ್ನ ಪ್ಯಾಕೇಜಲ್ಲಿ ಬರ್ತಾ ಇದೆ. ಸೊ ಯಾವ ವಿಡಿಯೋವನ್ನು ಮಿಸ್ ಮಾಡಬೇಡಿ, ಎಲ್ಲ ವಿಡಿಯೋಗಳನ್ನು ನೋಡಿ, ಹಾಗೆ ಶೇರ್ ಮಾಡಿ. ಇವತ್ತಿನ ಹೊಸ ವಿಷಯ ಏನಂದರೆ ಕ್ರಿಯಾಪದಗಳು. ಕ್ರಿಯಾಪದಗಳು ಅಂದ ತಕ್ಷಣ ನಾವು ಇವಾಗ ಕೇಳಿಸ್ಕೋಬೇಕು, ಮಾತಾಡಬೇಕು, ಹೇಳಬೇಕು, ಇವೆಲ್ಲ ಒಂದೊಂದು ಕ್ರಿಯೆಗಳು. ಕೇಳಿಸ್ಕೊ ಅಂತ ಹೇಳ್ತೀವಿ. ಯಾರಿಗಾದ್ರೂ ನಾವೇನಾದರೂ ಹೇಳ್ತಿರುವಾಗ ಕೇಳಿಸ್ಕೊ ಅನ್ನಲ್ವಾ? ಕೇಳು ಅನ್ನೋದಕ್ಕೆ ಮರಾಠಿ ಭಾಷೆಯಲ್ಲಿ ಐಕ್. ಕೇಳು ಅಂದರೆ ಐಕ್. ಹಾಗೆ ಹೇಳು, ಹೇಳು ಅಂತೀವಿ. ಹಾಂ ಹಾಂ ಹೇಳು ಅನ್ನಲ್ವಾ? ಹೇಳು ಅಂತಂದರೆ ಬೋಲ್. ಹೇಳು ಅಂತಂದರೆ ಬೋಲ್. ಕೇಳು ಅಂತಂದರೆ ಐಕ್. ಹೇಳು ಅಂತಂದರೆ ಬೋಲ್. ಹಾಗೆ ಮಾತಾಡು, ಹಾಂ ಮಾತಾಡು ಅಂತೀವಿ. ಮಾತಾಡು ಅನ್ನೋದಕ್ಕೆ ಸಹ ಬೋಲ್ ಅಂತೀವಿ. ಇಲ್ಲಿ ಹೇಳು ಮತ್ತು ಮಾತಾಡು ಎರಡೂ ಸಾಂದರ್ಭಿಕ ರೀತಿಯಲ್ಲಿ ಉಪಯೋಗಿಸ್ತೀವಿ. ಇವಾಗ ಯಾರಾದರೂ ಏನಾದರೂ ಹೇಳ್ತಾ ಇದ್ದರೆ ಹಾಂ ಹೇಳು ಹೇಳು, ಹಾಂ ಬೋಲ್ ಬೋಲ್ ಅಂತೀವಿ. ಹಾಗೆ ಮಾತಾಡು ಅಂತಂದರೆ ಹಾಂ ಬೋಲ್ ಅಂತೀವಿ.
ಎರಡಕ್ಕೂ ಒಂದೇ ಅರ್ಥ. ಇನ್ನು ಕೆಲವೊಂದು ಕಡೆ ಸಾಂಗ್ ಅಂತಲೂ ಉಪಯೋಗಿಸ್ತಾರೆ. ಸಾಂಗ್ ಅಂತಾರೆ, ಅಂದ್ರೇನೂ ಸಹ ಮಾತಾಡು ಅನ್ನೋ ಒಂದು ಅರ್ಥ ಬರುತ್ತೆ. ಕೇಳು ಅಂದರೆ ಐಕ್, ಹೇಳು ಅಂತಂದರೆ ಬೋಲ್, ಮಾತಾಡು ಅಂತಂದರೆ ಸಾಂಗ್. ಇನ್ನು ತಗೋ. ತಗೋ ಅನ್ನೋದಕ್ಕೆ ಮರಾಠಿ ಭಾಷೆಯಲ್ಲಿ ಘೇ ಅಂತಾರೆ. ಘೇ, ತಗೋ ಅಂತಂದರೆ ಘೇ. ಕೊಡು ಅಂತಂದರೆ ದೇ. ಕೊಡು ಅಂತಂದರೆ ದೇ. ಘೇ ಅಂತಂದರೆ ತಗೋ, ಕೊಡು ಅಂತಂದರೆ ದೇ. ಇವು ನಮ್ಮ 5 ಶಬ್ದಗಳು. ಹೇಳು ಅಂದರೆ ಐಕ್, ಕೇಳು ಅಂದರೆ ಐಕ್, ಹೇಳು ಅಂದರೆ ಬೋಲ್, ಮಾತಾಡು ಅಂದರೆ ಸಾಂಗ್, ತಗೋ ಅಂತಂದರೆ ಘೇ, ಕೊಡು ಅಂತಂದರೆ ಬೋಲ್, ಕೊಡು ಅಂತಂದರೆ ದೇ. ಇವು 5 ಶಬ್ದಗಳಾಯಿತು. ಇನ್ನು ಮುಂದೆ ನೋಡು. ಯಾರಿಗಾದ್ರೂ ನಾವೇನಾದರೂ ತೋರಿಸೋದಿದ್ರೆ ನೋಡು ನೋಡು ಅಂತೀವಿ. ಸೊ ನೋಡು, ನೋಡು ಅಂದರೆ ಬಗ್, ನೋಡು ಅಂದರೆ ಬಗ್. ಹಾಗೆ ಮಾಡು, ಏನೋ ಒಂದು ಕೆಲಸ ಇರುತ್ತೆ, ಹಾಂ ಈ ಕೆಲಸ ಮಾಡು ಅಂತ ಹೇಳ್ತೀವಿ. ಈ ಕೆಲಸ ಮಾಡು. ಮಾಡು ಅಂತಂದರೆ ಕರ್, ಮಾಡು ಅಂತಂದರೆ ಕರ್. ನೋಡು ಅಂದರೆ ಬಗ್, ಮಾಡು ಅಂದರೆ ಕರ್. ಹಾಗೆ ಕೆಲವೊಂದು ಫೋಟೋಸ್ ಇರುತ್ತೆ, ಸಾಂಗ್ಸ್ ಇರುತ್ತೆ, ಒಬ್ಬರಿಂದ ನಾವು ಅದನ್ನು ಕಳಿಸ್ಕೋಬೇಕಾಗಿರುತ್ತೆ. ಆ ವಿಡಿಯೋಸ್ನ ಕಳಿಸು, ಆ ಫೋಟೋಸ್ನ ಕಳಿಸು ಅಂತೀವಿ. ಕಳಿಸು ಅನ್ನೋ ಪದಕ್ಕೆ ಪಾಠವ್, ಕಳಿಸು ಅನ್ನೋ ಪದಕ್ಕೆ ಪಾಠವ್. ಫೋಟೋಸ್ ಪಾಠವ್ ಅಂದರೆ ಫೋಟೋಸ್ ಕಳಿಸು, ಆ ಥರ ಫೋಟೋಸ್ ಪಾಠವ್. ಇನ್ನು ನಡೀರಿ ಹೋಗೋಣ, ಟೀ ಕುಡಿಯೋಕೆ ಹೋಗೋಣ ನಡೀರಿ, ಕಾಫಿ ಕುಡಿಯೋಕೆ ಹೋಗೋಣ ನಡೀರಿ ಅನ್ನೋ ವಾಕ್ಯಗಳು ಬರುತ್ತೆ. ಸೊ ನಡೀರಿ ಅನ್ನೋ ಒಂದು ಶಬ್ದಕ್ಕೆ ಚಲ, ಚಲ ಅಂತೀವಿ. ನಡೀರಿ ಅಂತಂದರೆ ಚಲ. ಮಲಗು, ಮಲ್ಗು, ನಿದ್ದೆ ಬಂದಿರುತ್ತೆ, ಮಲ್ಗು ಅನ್ನೋ ಒಂದು ರೀತಿನಲ್ಲಿ ಹೇಳೋದಾದರೆ ಮಲಗು ಅಂತಂದರೆ ಝೋಪ್, ಮಲಗು ಅಂತಂದರೆ ಝೋಪ್. ಇನ್ನು ಏಳು ಅನ್ನೋದಕ್ಕೆ, ಏಳು ಅನ್ನೋದಕ್ಕೆ ಉಠ್, ಉಠ್.
ಇವು ನಮ್ಮ 5-6 ಶಬ್ದಗಳಾಯಿತು. ನೋಡು ಅಂದರೆ ಬಗ್, ಮಾಡು ಅಂದರೆ ಕರ್, ಚಲ ನಡೀರಿ ಅಂದರೆ ಚಲ, ಮಲಗು ಅಂತಂದರೆ ಝೋಪ್, ಏಳು ಅಂತಂದರೆ ಉಠ್, ಏಳು ಅಂತಂದರೆ ಉಠ್. ಇವು ನಮ್ಮ ಇವತ್ತಿನ ಹೊಸ ಕ್ರಿಯಾಪದಗಳು, 10 ಕ್ರಿಯಾಪದಗಳು. ಮೊದಲಿನ 5 ಹೇಳ್ಕೊಟ್ಟಿದ್ದೀನಿ, ಆಮೇಲೆ 5 ಸಪ್ರೇಟ್ ಸಪ್ರೇಟಾಗಿ ನಿಧಾನವಾಗಿ ನಿಮ್ಗೆ ಅರ್ಥ ಆಗೋ ರೀತಿಯಲ್ಲೇ ಹೇಳ್ಕೊಟ್ಟಿದ್ದೀನಿ. ಒಂದು ವೇಳೆ ಇನ್ನೂ ಅರ್ಥ ಆಗಿಲ್ಲ ಅಂದರೆ ವಿಡಿಯೋವನ್ನು ಮೊದಲಿಂದ ನೋಡಿ ಮತ್ತೆ ಅರ್ಥ ಆಗುತ್ತೆ. ಹಾಗೆ ಓದಿ ತಿಳ್ಕೋಬೇಕು ಅನ್ನೋದಿದ್ದರೆ ಪ್ರತಿಲಿಪಿ ಆ್ಯಪನ್ನು ಓಪನ್ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ಓಪನ್ ಮಾಡಿ ಅಲ್ಲಿ ಹೋಗಿ ಓದಿ. ಅಲ್ಲದೆ ನನಗೆ ಸ್ಟಿಕ್ಕರ್ಗಳನ್ನು ಕೊಡೋದ್ರ ಮೂಲಕ ಪ್ರೋತ್ಸಾಹಿಸಿ. ಮತ್ತಷ್ಟು ಹೊಸ ಕ್ರಿಯಾಪದಗಳ ವಿಡಿಯೋ ಸಹ ಬರ್ತಾ ಇದೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕು, ಪ್ರತಿ ವಿಡಿಯೋಗಳನ್ನು ನೋಡ್ತಾ ಇರಬೇಕು. ಇವತ್ತಿನ ಈ ವಿಡಿಯೋ ಇದಿಷ್ಟಾಗಿತ್ತು. ಇನ್ನು ಹೊಸ ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲ ವಿಡಿಯೋಸ್ಗಳನ್ನು ನೋಡೋದಕ್ಕೆ ಮರಿಬೇಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಅಲ್ಲಿಯವರೆಗೂ ನಮಸ್ಕಾರ.